Pose ಕೊಟ್ಟಾನು, ಫೋನ್ ನಂಬರ್ ಕೊಟ್ಟಾನು, ಪೋಸ್ ಕೊಟ್ಟಾನು, ಫೋನ್ ನಂಬರ್ ಕೊಟ್ಟಾನು. ನಮ್ಮ ನಾಟಕ ಮಾವ, ನಮ್ಮ ನಾಟಕ ಮಾವ ಕೈಯಾಗೊಂದು ವಾಚ್ ಕಟ್ಟಾನು. ನಮ್ಮ ನಾಟಕ ಮಾವ ಕೈಯಾಗೊಂದು ವಾಚ್ ಕಟ್ಟಾನು. ಪೋಸ್ ಕೊಟ್ಟಾನು, ಫೋನ್ ನಂಬರ್ ಕೊಟ್ಟಾನು, ಪೋಸ್ ಕೊಟ್ಟಾನು, ಫೋನ್ ನಂಬರ್ ಕೊಟ್ಟಾನು. ನಮ್ಮ ನಾಟಕ ಮಾವ, ನಮ್ಮ ನಾಟಕ ಮಾವ, ನಮ್ಮ ನಾಟಕ ಮಾವ ಕೈಯಾಗೊಂದು ವಾಚ್ ಕಟ್ಟಾನು. ನಮ್ಮ ನಾಟಕ ಮಾವ ಕೈಯಾಗೊಂದು ವಾಚ್ ಕಟ್ಟಾನು.
ಸಾಡಿ ರೇ ಸಾಡಿ, ಸಾಡಿ ರೇ ಸಾಡಿ. ಯಾರಿಗ್ ಬೇಕ್ರಿ ಬಣ್ಣ ಬಣ್ಣದ ಸಾರಿ, ಕಲರ್ ಕಲರ್ ಸಾಡಿ, ಬಣ್ಣ ಬಣ್ಣದ ಸಾಡಿ?
Check it out.
ಹಲ ಅಲ್ಲ, ಈ ಊರ ಮುಂಜೆ ಹಿಡಿದು ನಾಯಿ ತಿರ್ಗಾಡ್ದಂಗ ತಿರ್ಗಾಡ್ರು.
ನಿಮ್ಮ ಅವ್ವ ಏನಕ್ಕೆ?
ಒಬ್ಬಾಕಿ ಹುಡುಗಿ ಸಹಿತ ಬಂದು ನಮ್ದು ಸಾಡಿದೆ ಖರೀದಿನೇ ಮಾಡ್ಲಿಲ್ಲ ಅಂತೀನ್ರಿ.
ಆಯ್
ಓಹೋ ಹೋ, ಇಲ್ಲೊಂದು ಚಂದಾನ ಫಿಗರ್ ನಿಂತಲ್ರಿ, ಇದು ರೇ ನಮ್ದು ಸಾಡಿ ಖರೀದಿ ಮಾಡ್ತಾರಂತ ಕೇಳಿ ನೋಡೋಣ. ಬಾಯವ್ರ, ಓ ಬಾಯವ್ರ, ನಮ್ಮ ಹತ್ರ ಅಚ್ಚ ಅಚ್ಚ ಸಾಡಿ ಹೈ, ಬೌಡಿ ಹೈ, ಲಂಗ ಹೈ, ಪರ್ಕರ್ ಹೈ.
ಓ ಹಾ ಓ
ಮೊದಲು ನಿಮ್ದಕ್ಕೂ ಸೀರಿದ ಬಿಚ್ಚಲ, ಜಂಪರ್ದ ಬಿಚ್ಚಲ?
ಯಾವ್ ನಳೆ ನಿನ್ನ ನಿನ್ನ ದುರ್ಗಮ್ಮನಗುಲ್ ನಿನ್ನ ಬಾಯಾಗ ಬೆಂಡಿಕಾಯಿ ತುರುಕ್ಲಿ. ಅಲ್ಲ ಏನದಿ ನೀನ? ದಾರ್ಯಾಗ ಹೋಗೋ ನಮ್ಮಂತ ಹುಡುಗಿಯರಿಗೆಲ್ಲ ನಿನ್ನ ಮೊದಲು ಸೀರೆ ಬಿಚ್ಚಲೆಯ ಏನು ಜಂಪರ್ ಬಿಚ್ಚಲೆ ಅಂದ್ರ ಏನ ಹಿಂಗ ಮಾತಾಡಕತ್ತಿದಿ? ನಿನ್ನ ಯಾರು ಈ ಊರಾಗ ಓಡಾಡಿಸಿ ಹೊಡೆದಿಲ್ಲ ಅಂತ ಕಾಣುತ್ತೆ.
ಅರೇ ಬಾಯಿ, ನಮ್ದಕ್ಕೆ ನೀವು ತಪ್ಪು ತಿಳ್ಕೊಂಡಿದ್ದಾವು.
ಹ್ಞೂ
ನಾವು ಅನ್ನ ಕರಿ ನಂದಿದ್ದಾವು. ನಮ್ದಕ್ಕೆ ಮೊದಲು ಸೀರೆ ಬಿಚ್ಚಲಾವು ಗಂಟ, ಜಂಪರ್ದ ಬಿಚ್ಚಲ ಅಂತ ಕೇಳಿದವು.
ಹಾ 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 ಹೋಗ್ಲಾ ನೀನ ಎಲ್ಲಿ ಯಾವಾಗ ಗಂಟೆ ಬಿದ್ದಿ? ಅಲ್ಲ ಮುಂಜಾನೆ ಕೂಡಲೇ ನೀ ಒಳಗೆ ಕಿರಿಕಿರಿ ಮಾಡಕತ್ತಿಲ್ಲ ನನಗ. ಅಲ್ಲ ಈ ಊರಾಗ ನಾ ನಿನಗ ಒಬ್ಬಾಕಿನ ಕಂಡಿನೇನ? ಮತ್ತಾರು ತಗೋರ್ಲಿನ ನಿನ್ನ ಸೀರಿ ನಿನ್ನ ಬೌಡಿ?
ಅರೆ ಪೂರಿ, ನಮ್ಮ ಹತ್ರ ಅಚ್ಚ ಅಚ್ಚ ಸಾಡಿ, ಬೌಡಿ ಹೈ, ಲಂಗ ಹೈ, ಪರ್ಕರ್ ಹೈ.
ಏನ? ಹಾ
ನಿಮ್ಮಂತ ಹರಿಯಾದ ಹುಡುಗಿಯರಿಗೆ ಬಿಟ್ಟು ಹಳೆ ಮುದುಕಿಯರಿಗೆ ಕೇಳ್ಬೇಕಾ ನಾವು?
ಹಾ ಹಾ
ಅರೆ ಬಾಯಿ, ನಮ್ದಕ್ಕೆ ಸಾರಿ ನೀವು ಉಟ್ರೆ ಐಶ್ವರ್ಯ ರೈ ಕಂಡಂಗ ಕಾಣ್ತಾವ.
ಹಾ ಹುಟ್ರ ಅಯ್ಯಯ್ಯಯ್ಯಯ್ಯಯ್ಯಯ್ಯಯ್ಯ. ನೋಡ, ನಾ ಐಶ್ವರ್ಯ ರೈ ಕಂಡಂಗರ ಕಾಣ್ಲಿ, ಇಲ್ಲ ಮಾಧುರಿ ದೀಕ್ಷಿತ್ ಕಂಡಂಗರ ಕಾಣ್ಲಿ, ಮೊದಲು ಈಗ ನಿನಗೆ ನೆಟ್ಟಿಗೆ ಹೇಳಾಕತ್ತೀನಿ, ನೀನು ಸೀರೆ ಜಂಪರ್ ನನಗ್ ಬೇಡ, ನೀ ಇಲ್ಲಿಂದ ಜಾಗ ಖಾಲಿ ಮಾಡು ನಡೇ.
ಅರೆ ಪುರಿ ನಿಮ್ದು ಕೋ ನಾಮ್ ಕ್ಯಾ ಹೈ ಪುರಿ?
ಏಯ್ ಬೋರಿ ಗೀರಿ ಅಂದೆ ಘೋರಿನ ಕಟ್ಟಿಸಿ ಬಿಡ್ತೀನಿ ನಿಂದು, ಹುಷಾರ್.
ಅರೆ ಪುರಿ ನಿಮ್ ಕನ್ನ ಕರೆ ಏನಂದವು?
ಏನ
ನಿಮ್ದು ಕೋ ನಾಮ್ ಏನಂತ ಕೇಳಿದವು?
ಅಂದ್ರ ಹೆಸರ?
ಹಾ
ಆ ಮತ್ತೆ ಹಿಂಗ ಕನ್ನಡದಾಗ ಕೇಳಾಕ ನಿನಗೇನ್ ದಾಡಿ? ಅದು ಬಿಟ್ಟು ಬಿಟ್ಟು ಹೈ ಪೋರಿ, ಲವ್ ಪೋರಿ, ಆ ಪೋರಿ, ಜಾ ಪೋರಿ ಅಂದ್ರ ನಾ ಕೇಳಂಗಿಲ್ಲ. ಹಿಂಗ ಕನ್ನಡದಾಗ ಕೇಳಿದ್ರ ಹೇಳಾಕಿ. ನನ್ನ ಹೆಸರು ಕೇಳದೆ ಹೌದಿಲ್ಲ ನೀನು? ಹೇಳ, ಮೊಸರು ಮಾರು ಮಾಲಾ ಅಂತ.
ಅಚ್ಚ ನಾಮ್ ಹೈ ಸುಂದರಿ ಅಚ್ಚ.
ಹೌದಾ?
ಅಲ್ರಿ, ಈ ಹಕ್ಕಿನ ನಮ್ಮ ಪಂಜಾರ್ದಾಗ ಇಟ್ಕೋಬೇಕಂದ್ರಿ ಹಚ್ಚಬೇಕು ನೋಡ್ರಿ ಮೊದಲ್ ನಮ್ಮ ಸಾಡಿ ಸೀನ.
ಹೇ ಸಾಬಾ, ಏನದು ಅತ್ತಾಗ ಒಪ್ಪರಿ ಮಾರಿ ಮಾಡ್ಕೊಂಡು ಒಟ ಒಟ ಅನ್ನಕತ್ತಿದಿಲ್ಲ, ಹೋಗ್ಲಿ ಬಿಡ, ಏನಾರ ಯಾಕ ಅನ್ಕೋ. ಮತ್ತೆ ನಿಂದೇನ್ ಹೆಸರ
ನಮ್ದಕ್ಕೆ ಅರೆ ಮಲಬಾಯಿ ನಮ್ದಕ್ಕೆ ನಾಮ್ ಹುಸೇನಿ ಭಾಷೆ ಹೈ, ಸೌದಿ ಅರೇಬಿಯಾ ಮೇ ಘರ್ ಹೈ.
ಹೇಳ?
ನಮ್ದಕ್ಕೆ ಅಕ್ಕಲಕೋಟೆ ಮೇ ವ್ಯಾಪಾರ ಮಾಡಕ ಬಂದಿದ್ದವು.
ಯವ್ವಾ, ಸೌದಿ ಅರೇಬಿಯಾ ಅಲ್ಲ ಹುಷನಿ, ಅಷ್ಟು ದೂರಿಂದ ಈಗ ನೀನು ಅಕ್ಕಲಕೋಟೆಗೆ ವ್ಯಾಪಾರ ಮಾಡಕ್ ಬಂದಿ ಏನ ಮತ್ತ? ಹ್ಮ್, ಹೋಗ್ಲಿ. ಮತ್ತೆ ಸೀರೆ ವ್ಯಾಪಾರ ಮಾಡ್ತಿಂದಿಲ್ಲ, ನಿನ್ನಂತಕ್ಕ ಯಾವ ಯಾವ ಸೀರೆ ಅದಾವ?
ಅರೆ ಮಾಲಿನ್ ದುಬಾಯಿ ನಮ್ದು ಹತ್ರ ಅಚ್ಚ ಸ ಅಚ್ಚ ಸ ಬೌಳಿ ಹೈ, ಲಂಗ ಹೈ,
ಬೌಡಿ ನಕ್ಕೋ, ಸಾಡಿ ದಾಕೋ.
ಜನ್ಮದ ಜೋಡಿ ಬರ್ಕರ್ ಹೈ.
ಆ
ನಿಮ್ದಕ್ಕೆ ಯಾವ್ದಕ್ಕೂ ಕೊಳ್ಳಿ.
ಬೇಡ ಬೇಡ ಬೇಡ, ನೀ ಯಾವುದು ಕೊಡೋದು ಬೇಡ, ಎಲ್ಲ ನಿನ್ನಂತಕ್ಕೆ ಇಟ್ಟುಕೋ. ಅಲ್ಲ, ಈ ಸದ್ಯಕ್ಕಂತೂ ನನಗೆ ಯಾವ್ದು ಬೇಡ, ಯಾಕಂದ್ರೆ ಇನ್ನೊಂದ್ಸಲ ಬಿಟ್ಟಕ್ಕಿನಲ್ಲ ಅವಾಗ ಕೊಡಾಕತ್ತಿ ಅಂತ. ಸದ್ಯಕ್ಕ ನಾ ಬರ್ಬೇಕಾದ್ರ ಮನ್ಯಾಗಿಂದ ರೊಕ್ಕನ ತಗೊಂಡ್ ಬಂದಿಲ್ಲ ಇವತ್ತ.
ಅರೇ ಮಾಲಿನ್ ದುಬಾಯಿ ನಿಮ್ಗೆ ರೊಕ್ಕ ಯಾವ ಮಂಗ ಮಗ ಕೇಳಿದವು? ಯಾವಾಗ ತಿಳಿತೈತಿ ಅವಾಗ ಕೊಟ್ಟಿದ್ದವು.
ಹೌದಾ? ಹಂಗಿದ್ರೆ ರೊಕ್ಕ ಬೇಡ ನಿನಗ? ಆ ಹೋಗ್ಲಿ ಬಿಡ. ನೋಡ, ಈ ಸೀರೆ ವ್ಯಾಪಾರ ಗದ್ದಲದಾಗ ನಾನ್ ನಿನಗೆ ಹೇಳೋದ ಮರ್ತಾ ಬಿಟ್ಟಿದ್ನೆ. ನಾನು ಈ ಊರಾಗ ತಿರುಗಿ ಮೊಸರು ಮರ ಮಾಲ ಅಂದ್ರ ಅದು ನಾನು ನನ್ನ ಹತ್ರ ಗೊಟ್ಟ್ಯಾನ ಮೊಸರು ಐತಿ, ನೀ ಬೇಕಂದ್ರ ಕೊಡ್ಲ ಹಂಗಾರ ನಿನಗ
ಅರೆ ಮಾಲಿನ್ ದುಬಾಯಿ ನಿಮ್ದು ಗಡಿಗೆ ಮೇ ಕ್ಯಾ ಹೈ?
ಮೊಸರು ಮೊಸರು ಕೊಡ್ಲ, ಗೊಟ್ಟಿನ ಮೊಸರು ಐತಿ
ಅರೆ ಮಾಲಿನ್ ದುಬಾಯಿ ನಿಮ್ದಕ್ಕೆ ಎಷ್ಟು ಅಗಲ
ತಗೋ. ಏನದ ಆಗ್ಲಿರದ
ಗಡಿಗೆ
ಏ ಸಾಬಾ, ಗಟಗಿ ಬಾಯಿ ಹತ್ತಿದ್ದಾಗ ಕಡಗೋಲ್ ಹೆಂಗ ಒಳಗ ಆಡ್ಸಾಕ್ ಬರ್ತೈತಿ, ಅಗಲಿದ್ದಾಗ ಚಂದಾಗಿ ಕಟ್ಟದ ಆಡ್ಸಾಕ್ ಬರತ್ತ.
ಅರೆ ಮಾಲಿನ್ ದುಬಾಯಿ, ಅದಕ್ಕೆ ಯಾಕೆ ಚಿಂತೆ ಮಾಡ್ತಾವು? ನಮ್ದಕ್ಕೆ ರೇವ್ಗಿ ವ್ಯಾಪಾರ ಬಿ ಹೈ.
ಹೌದಾ?
ಅಚ್ಚ ಅಚ್ಚ ರೇವ್ಗಿ.
ಹಾ,
ನಿಮ್ದಕ್ಕೆ ಸಣ್ಣದಕ್ಕೂ ಬೇಕಾದ್ರೆ ಸಣ್ಣದಕ್ಕೂ ಕೊಡ್ತಾವು, ದೊಡ್ಡದಕ್ಕೂ ಬೇಕಾದ್ರೆ ದೊಡ್ಡದಕ್ಕೂ ಕೊಡ್ತಾವು.
ಹ್ಞೂ. ಏ ಏನದು ಸಣ್ಣದು ದೊಡ್ಡದು ಕೊಡೋದು?
ಅರೆ ಮಾಲಿಂದು ಬಾಯಿ, ನಮ್ದಕ್ಕೂ ಅಚ್ಚ ಅಚ್ಚ ರೇವ್ಗಿ ವ್ಯಾಪಾರ ಹೈ.
ರೇವಗಿ ವ್ಯಾಪಾರ ನೋಡ್ ಸಾಬಾ, ಈಗ ಸದ್ಯಕ್ಕಂತೂ ನಾವಂತೂ ನಮ್ ಗಡಿಗ್ಯಾಗ ಒಂದ್ ಸಲನು ಕಡಗೋಲಿಂದ ಕಟ್ಟದ ಮಜ್ಜಿಗೆ ಮಾಡೇ ಇಲ್ಲ.
ಹಾ.
ಅಂತ ಪ್ರಸಂಗ ಏನಾರ ಬಂದ್ರೆ ನಿನ್ನಂತಕ ತಗೋತೀನಂತ ಅವಾಗ ಬೇಕಾದ್ರೂ ಕೊಡು.
ಅರೆ ಮಾಲಿಂದು ಬಾಯಿ, ನಮ್ಮ ಹತ್ರ ಅಚ್ಚ ಅಚ್ಚ ಕೊಡಬೋದು, ಬಹುತ್ ಬಹುತ್ ಲಂಬ ಹೈ.
ಏನದು ಲಂಬ?
ಮುಂದ್ ಮುಂದಕ್ಕೆ ಹೋಗಿ ಗುಂಡು ಗುಡು ಗುಂಡು ಗುಡು ಡಿಸೈನ್ ಹೈ.
ಅಯ್ಯ ಏನ ನೀ ಹಿಂಗ್ಯಾಕ್ ಮಾತಾಡಕತ್ತಿ? ಲಂಬ ಅಂತಿ ಗುಂಡಂತಿ, ಏನದು ಒಂದು ಗೊತ್ತಾಗುವಂತಲ್ಲ ನನಗಿದು. ಓ ನೋಡ, ಸುಮ್ನೆ ಇಲ್ಲಾರ್ದ ಬೇಡ ನನಗೆ ಅದು ಕುಡ್ಗೋಲ್ ಸುದ್ದಿಗೆ ಒಟ್ಟು ಎತ್ತಾಕ್ ಹೋಗ್ಬೇಡ. ಈಗ ಮತ್ತ ಸೀರೆ ಕೊಡ್ತೀಯ ಇಲ್ಲ?
ಅರೆ ಮಾಲಿಂದು ಬಾಯಿ, ನಿಮ್ದಕ್ಕೂ ಕೊಲ್ಲಿಲ್ಲ ಅಂದ್ರೆ ಅಲ ನತ್ತಾವು. ಎಟ್ ಬೇಕು ಬಾಯಿ ನಿಂಗ್ ಸಾಡಿ?
ಆ ಹಿಂಗ ಬಾದಾರಿಗೆ ಅಲ್ರಿ, ಈ ಮಳ್ಳ ಸಾಬಗ ಇನ್ನ ಈ ಮಾಲನ ಕೈ ನೋಡಿಲ್ರಿ ಇವ, ಅದಕ್ಕ ಹಿಂಗ ಮಾತಾಡಕತ್ತಾನ. ಏನಂತಾನ ಕೇಳಿದ್ರಲ್ಲ, ಕಡಗೋಲ ಕೂತಾನಂತ ಕಡಗೋಲ. ಇರ್ಲಿ, ಈ ನನ್ನ ಮಗನ ಕಡಗೋಲ ನನ್ನ ಕೈಯಾಗ ಮುರಿದ ಗ್ಯಾರಂಟಿನ. ಹೆಂಗಾರ ಮಾಡ್ಲಿ, ಬಕ್ರ ಸಿಕ್ಕಂಗ್ ಸಿಕ್ಕಾನ ಒಂದ್ ಡಜನ್ ಸೀರೆ ಇಸ್ಕೊಂಡು ರೊಕ್ಕ ಕೊಡ್ಲಾರ್ದ ಒಂದ್ ತಿಂಗಳು ತಿರುಗಿಸಿ ಆಟ ನೋಡಿದ್ರ ನಿಮ್ಮ ಅವ್ವ ಅಪ್ಪ.
ಅರೆ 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 ಪೂರಿ ಕ್ಯಾ ಗುಸು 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 ಬೋಲ್ತಾವ್?
ಹಾ ಅಯ್ಯ ನಾನ್ರಿ, ಏ ಚಲೋ ಅದಾವು ಚಲೋ ಅದಾವು ಕೊಡ್ರಿಲ್ಲ ಮತ್ತೆ ನೋಡೋನು.
ನಮ್ದಕ್ಕೂ ಅಚ್ಚೆ ನೈ ಕ್ಯಾ? ತಗೋ ಬಾಯಿ.
ಅಲ್ಲ ಏ ಸಾಬಾ, ಅಲ್ಲ ದುಡ್ಡಿಲ್ಲಾರ್ದ ಮತ್ತೆ ಖೂನ್ ಇಲ್ಲ ಗುರುತಿಲ್ಲ, ಇಷ್ಟೆಲ್ಲಾ ಸೀರೆ ನನಗ ಹಂಗ ಕೊಡಕತ್ತಿಲ್ಲ ನೀನು.
ಅರೆ ಬಾಲಿಂದು ಬಾಯಿ, ನಿಮ್ದಕ್ಕೂ ಅಚ್ಚ ಸೋಸ್ ಹೈ, ನಿಮ್ದು ಏಕದಮ್ ಮುಖ ಪರಿಚಯ ಹುವಾ.
ಹ್ಮ್ ಹ್ಮ್
ಏಕ್ ಅಚ್ಚ ಗಾನ ಗೊತ್ತಾಕ ತುಮ್?
ಆ
ಒಂದು ಅಚ್ಚ ಗಾನ ಹಾಡಂತ.
ಗರ್ರ, ಅಯ್ಯೋ ಗರ್ರ ಗುರ್ರ ಅಂದ್ರೆ ನನಗ್ ಗೊತ್ತಾಗಂಗಿಲ್ಲ.
ಹಾ,
ಮನಿ ನಮ್ಮ ಮನಿ ಕೇಳದೇವುದಿಲ್ಲ. ಒಂದ್ ಕೆಲ್ಸ ಮಾಡ್ಬೇಕು, ಹಿಂಗ ಸೀದಾ ಹೋದ್ರ ಏ ಮುಂದ್ ಕೂತಾರ, ಮುಂದ್ ಗಟ್ರ ಐತಿ, ಮತ್ತ ಹಂಗ ಹೋದ ಗಟ್ರದಾಗ ಬಿದ್ದ ಸತ್ತಿ. ಮತ್ತ ಅಲ್ಲಿ ಒಂದು ದ್ಯಾಮವ್ವನ ಗುಡಿ ಕಾಣತ್ತಲ್ಲ, ಅಲ್ಲಿಗೆ ಹೋಗಿ ಕಾರ್ಕುನ್ ಕಾಡಪ್ಪನ ಮನೆಯಲ್ಲಿ ಅಂತ ಕೇಳಿದ್ರ ಇಲ್ಲಿ ಕೂತಾರಲ್ಲ ಇವ್ರೆಲ್ರು ಎದ್ದು ಮುಂದ್ ಬಂದ್ ನಿಂತ್ಕೊಂಡು ನಾ ತೋರಿಸ್ತೀನಿ ನಾ ತೋರಿಸ್ತೀನಿ ಅಂತಾರ.
ಏನು ತೋರಿಸ್ತಾವು ಏನು ತೋರಿಸ್ತಾವು?
ಗಪ್ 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 ಹಂಗ ಯಾಕೆ ಮಾಡಾಕತ್ತಿ? ಬೆದಿಗ್ ಬಂದ ಕೋಣೆ ನಂಗ ಮನಿ, ನಮ್ಮ ಮನಿ ತೋರಿಸ್ತಾರ.
ಗರ್ ಗರ್ ಗರ್.
ಹಾ ಗರ್ ಗರ್ ನಿನ್ನ ಗುರು ಗುರು ತೋರಿಸ್ತಾರ ಆತ.
ಹಾ,
ಹಂಗಿದ್ರ ನಾ ಬರ್ಲೆ, ಟಾಟಾ.
ಅರೆ ಮಾಲಿಂದು ಬಾಯಿ, ನಮ್ದಕ್ಕೆ ಸ್ವಲ್ಪ ದಿಲ್ ಖುಷ್ ಅಂತ ಕೇಳ್ತಾವು.
ಓ ನಿಮ್ದಕ್ಕೆ ಈಗ ಥಂಡಿ ಹಿಡ್ದವು, ಥಂಡಿ ಹಿಡ್ದವು, ಅದಕ್ಕ ಜರ ಬೆಚ್ಚಗ ಮಾಡ್ಬೇಕೇನ?
ಹಾ, ತನ್ನಿರ್ದಾವು.
ಆತ ಹಂಗಿದ್ರ ಮತ್ತಾಗ ಹೊಡಿ ಒಂಬತ್ತು.
ಹದಿನಾರರ ಹುಡುಗಿ ಬಂದ ಹದಗ, ಕೊಡತೀನಂತಳ ಪ್ರೀತಿಯ ಕೊಡಕ ಮೊದಲ ಜವಾರಿ ಮನಕ ಬಂದರ ಬಾವಮ್ಮೆರ ಕನಕ.
ಮನಕ ಬಂದರ ಬಾವೊಮ್ಮರ ಕನಕ, ಹುಡುಗಿ ಮೊದಲ ಜವಾರಿ ಮನಕ ಬಂದರ ಬಾವೊಮ್ಮರ ಕನಕ. ಲಾ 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 ಲಾ.
ಟಾಟಾ ಮಾಲಿನ್ ದುಬೈ ಟಾಟಾ. ಕೆಟ್ಟ ಪಕ್ಕ ಐತ್ರಿ ಹಕ್ಕಿ. ಹಿಕ್ಕಿ ಗಡಿಗ್ಯಾಗ ನಮ್ಮ ರೇವಲ್ ತಿರುವು ತಿರುವು ತಿರುವಿ ಆರ್ಸಿಲ್ಲ ಅಂದ್ರೆ ನನ್ನ ಹೆಸರ ಹುಸೇನಿ ಭಾಷಾ ಅಂತ ಕರಿಬೇಡ್ರಿ.